ಡಿನೋಟಿಫಿಕೇಶನ್ ಮಾಡಿ ಅಂತ ಕೇಳೋದಿಕ್ಕೆ ರಾಜಶೇಖರಯ್ಯ ಯಾರು? ಡಿನೋಟಿಫಿಕೇಶನ್ಗೆ ಫೈಲ್ ಅನ್ನ ಪುಟಪ್ ಮಾಡಿ ಅಂತ ಬರೆದ ಕೂಡಲೇನೆ ನಿಮ್ಮ ಸ್ವಂತ ಅತ್ತೆಯವರ ಜೊತೆಗೆ ಈ ಜಮೀನು GPA ಆಗಿದ್ದು ನಿಜಾನಾ ಅಥವಾ ಸುಳ್ಳ? ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಸ್ವಲ್ಪ ನೋವಾಗುತ್ತೆ, ಆದ್ರೂ ಕೂಡ ಕೇಳ್ತೇನೆ. ಶ್ರೀಮತಿ ಅನಿತಾ ಅವರು ತಮ್ಮ ಧರ್ಮಪತ್ನಿಯವರು ಹೌದಾ ಅಲ್ವಾ? ಶ್ರೀಮತಿ ವಿಮಲಾ ಅವರು ನಿಮ್ಮ ಧರ್ಮಪತ್ನಿಯವರ ತಾಯಿ ಹೌದಾ ಇಲ್ಲವಾ? ಸ್ಪಷ್ಟೀಕರಣಕ್ಕೋಸ್ಕರ ಕೇಳ್ತಾ ಇದ್ದೇನೆ, ವಿಷಯ ಸ್ಪಷ್ಟ ಇರಬೇಕು. ಇದನ್ನ ನೀವು ಒಂದು ಕಡೆ ಈ ಜಮೀನನ್ನ GPA ಮಾಡಿಸ್ಕೊಂಡು, ನಿಮ್ಮ ಕುಟುಂಬದ ಸದಸ್ಯರಿಗೆ GPA ಮಾಡಿಸ್ಕೊಂಡು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿದ್ದು, ಇದು ನ್ಯಾಯನಾ? ಅಲ್ಲಿಗೆ ನೀವು ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿಸಿ ನಿಮ್ಮ ಕುಟುಂಬದ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಲಾಭಕ್ಕಾಗಿನೇ ನೀವು ಫೈಲ್ ಪುಟಪ್ ಮಾಡಿದ್ರಿ ಅಂತ ಹೇಳಿ ಅಂತ ಹೌದಾ ಇಲ್ವಾ? ಇದಾದ್ಮೇಲೆ ಡಿನೋಟಿಫಿಕೇಶನ್ ಆದ ಕೂಡಲೇ ಈ ಜಮೀನು ನಿಮ್ಮ ಧರ್ಮ ಪತ್ನಿಯವರ ಸಹೋದರನ ಹೆಸರಿಗೆ ರಿಜಿಸ್ಟರ್ ಆಗಿದ್ದು ನಿಜಾನ ಇಲ್ವಾ? ಇದು ಡಿನೋಟಿಫಿಕೇಶನ್ ಆಗಿದ್ದು ತೀರೋಗಿರೋ ವ್ಯಕ್ತಿಯ ಹೆಸರಿಗೆ ಹೌದಾ ಇಲ್ಲವಾ? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಾಗ ಆ ಜಮೀನಿನ ಮಾಲೀಕರು ಸತ್ತೋಗಿದ್ದಿದ್ದು ನಿಜಾನ ಇಲ್ಲವಾ? ನೀವೇ ಹೇಳಿದ್ರಿ ಮೈಸೂರಿನಲ್ಲಿ ಹೇಗೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಮಾಡ್ತಾರೆ ಅಂತ. ಗಂಗೆನಹಳ್ಳಿ ಸರ್ವೆ ನಂಬರು ಡಿನೋಟಿಫೈ ಆಗಿದ್ದು ಬದುಕಿರೋರ್ಗೆ ಆಯ್ತಾ, ಸತ್ತೋಗಿದ್ದವ್ರಿಗೆ ಆಯ್ತಾ? ಅಲ್ಲಿ ಕೂಡ ಅದು ಬಂದಿದ್ದು ಅವರು ಬಾಮೈದಾಗೆ, ಇಲ್ಲೂ ಕೂಡ ಬಾಮೈದಾಗೆ. ಹಾಗಾದ್ರೆ ಸತ್ಯ ಹರಿಶ್ಚಂದ್ರನ ತರ ಮಾತಾಡ್ತಾ ಇದ್ದಿದ್ದು ಈಗ ಯಾಕೆ ನಮ್ಮ ಮೇಲೆ ನಾವು ಸತ್ಯ ಹರಿಶ್ಚಂದ್ರ ಅಂತ ಕೇಳ್ತೀರಾ? ನಾನು ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡೇ ಇಲ್ಲ. ಚುನಾವಣಾ ರಾಜಕೀಯದಲ್ಲಿ ಇರೋರು ಯಾರು ಕೂಡ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇರೆಯವ್ರಿಗೊಂದು ಕಾನೂನು, ನಮಗೊಂದು ಕಾನೂನ. ಬೇರೆಯವರಿಗೆ ನಾವೇನ್ ಕಾನೂನು ಪಾಠ ಮಾಡ್ತೇವೆ, ನಮ್ಗೆ ನಾವು ಅದನ್ನ ಅಳವಡಿಸ್ಕೋಬೇಕು.
ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ. ಈ ಜಮೀನಿಗೆ ಸಂಬಂಧನೇ ಇಲ್ಲದೆ ಇರುವಂತಹ ರಾಜಶೇಖರಯ್ಯನವರಿಗೆ ಹೆಸರಲ್ಲಿ ಅರ್ಜಿಯನ್ನ ತೆಗೆದುಕೊಂಡು ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಅಕ್ರಮಕ್ಕೆ ಆರಂಭ ಅಲ್ಲವಾ? ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಎರಡೇ ದಿನದಲ್ಲಿ ನಿಮ್ಮ ಕುಟುಂಬದವರು ಅದನ್ನ GPA ಮಾಡಿಕೊಂಡಿದ್ದು ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಹೌದಾ ಅಲ್ಲವಾ? ಡಿನೋಟಿಫಿಕೇಶನ್ ಆಗಿದ್ದು ಸತ್ತೋದವರ ಹೆಸರಿಗೆ ಹೌದಾ ಇಲ್ಲವಾ? ಅದಾದ ನಂತರ ಡಿನೋಟಿಫಿಕೇಶನ್ ಆಗಿದ್ದ ಬೆಲೆ ಬಾಳುವಂತ ಜಮೀನು ನಿಮ್ಮ ಕುಟುಂಬದ ಸದಸ್ಯರ ಹತ್ರ ಇದೆಯಾ ಇಲ್ಲವಾ? ಇವೆಲ್ಲವೂ ಕೂಡ ನಿಮ್ಮ ಕುಟುಂಬದ ಸದಸ್ಯರ ಲಾಭಕ್ಕಾಗಿ ಡಿನೋಟಿಫಿಕೇಶನ್ಗೆ ಚಾಲನೆ ಕೊಟ್ಟವರು ಯಾರು? ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲಿ.
ಅಲ್ಲ, ಅವರು ಎರಡು.
ನಿಮ್ಮ ಅತ್ತೆಯವರು GPA ಮಾಡ್ಕೊಂಡಿದ್ದನ್ನ ಡಿನೋಟಿಫೈ ಮಾಡಿ ಅಂತ ಫೈಲ್ ಪುಟಪ್ ಮಾಡಿದ್ದು ಅದು ದುರುದ್ದೇಶದ್ದು ಹೌದಾ ಅಲ್ವಾ? ಯಾರ ಲಾಭಕ್ಕಾಗಿ ಮಾಡಿದ್ದೀರಾ? ಅಕ್ಕಪಕ್ಕದೆಲ್ಲ BDA ನಿವೇಶನ ಆಗಿದೆ, ಯಾರೋ ಬಡವರಿಗೆ ಸೈಟ್ ಹಂಚಿಕೆ ಆಗಿದೆ, ಬಡವರಿಗೆ ಅಕ್ವೈರ್ ಆಗಿದ್ದಂತ ಜಮೀನನ್ನ ನಿಮ್ಮ ಕುಟುಂಬದವರ ವಶಕ್ಕೆ ಪಡೆದುಕೊಳ್ಳೋಕ್ಕೋಸ್ಕರ ಡಿನೋಟಿಫೈ ಅಂತ ಯಾವಾಗ ಪುಟಪ್ ಮಾಡ್ತೀರಿ? ನಿಮ್ ಕುಟುಂಬದವರು GPA ಮಾಡ್ಕೊಂಡಾಗ ನೀವು ಹೇಳ್ತೀರಿ file put up the file ಅಂತೇಳಿ ಡಿನೋಟಿಫಿಕೇಶನ್ಗೆ. ಏನ್ ಉದ್ದೇಶ ಹಾಗಾದ್ರೆ?